ತಿಂದಿರೋ Loose motion.
ಏನಾಗಿದೆ?
Congratulation brother.
ಏನಕ್ಕಾಯ್ತು?
ನೊಂದಿದ್ದೇನೆ.
ಎಲ್ಲನೂ ಅಪ್ಲಿಕೇಶನ್ಸು ಆನಲ್ಲೇ ಇದೆ, ಯಾವುದು ಡ್ಯೂಟಿ ಬರ್ತಾ ಇಲ್ಲ. ನಾನು thank you.
Thank you so much.
Time ಸರಿ ಇಲ್ಲ ಅಂದಾಗ ಏನು ಮಾಡಿದ್ರು ಉಲ್ಟಾ ಹೊಡಿತದೆ ಅಂತ ಅಂತೀವಲ್ಲ, ಆ ಥರ ಅಲ್ಲಿ ಪಿಕಪ್ ಮಾಡೋಕ್ಕೆ ಅರ್ಧ ಅವರ್ ಮಾಡೋ ವೆಯ್ಟ್ ಮಾಡಿ ಪಿಕಪ್ ಮಾಡ್ಕೊಂಡು ಬಂದರೆ ಇಲ್ಲಿ ನೋಡಿದ್ರೆ ಕಸ್ಟಮರ್ ಫೋನೇ ಎತ್ತುತ್ತಾ ಇಲ್ಲ. ಹತ್ತತ್ರ ಒಂದು ಇಪ್ಪತ್ತು ಸರಿ ಫೋನ್ ಮಾಡಿದ್ದೀನಿ, ಕಸ್ಟಮರ್ ಕೇರ್ ಅವರಂತೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಥೂ ಹೋಗಪ್ಪ, ಬೇಜಾರಾಗೋಯ್ತು.
ನೆಕ್ಸ್ಟ್ ಟೈಮ್ एक बार ಕಾಲ್ ಉಠಾಯ ಸರ್ ಪ್ಲೀಸ್.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಜೀವನದಲ್ಲಿ ಫಸ್ಟ್ ಟೈಮ್ ಕೆಲ್ಸಕ್ಕೆ ಬಂದಿದೆ, ಹೆಂಗೆ ಅನಿಸಿದೆ?
ಏ ಆರುನೂರೈವತ್ತು ಮೀಟ್ರ್ ಐತೆ ಬ್ರೋ.
ಏ ಇಲ್ಲೇ ಕಣೋ, ಎಲ್ಲಿ ತೋರಿಸು?
ಏ ಈ ರೋಡ್ ರೈಟ್ ಸೈಡ್ ಹೋಗ್ಬಿಟ್ಟು ಹಂಗೆ ಹೋಗ್ಬೇಕು.
ಅಯ್ಯ ಗೊತ್ತಿಲ್ಲ, ಇದು ಯಾವುದೋ ಬೇರೆ ಯಾವುದು. ಇಲ್ಲೊಂದು ಬರ್ತದೆ ಒಂಬತ್ತು ಗಂಟೆಗೆ ನಮ್ಮ ಊರ್ದು. ನೀನು ಡ್ಯೂಟಿ ಏನು ಮಾಡ್ದಾ?
ಹ್ಞೂ
ಮಾಡಲ್ಲ ಅಂದೆ, ಅದೇನೋ ಮೋಷನ್ ಅಂದೆ.
ಏ ಲೂಸ್ ಮೋಷನ್ ಆಯ್ತಾಯ್ತು, ಮಾತ್ರೆ ನುಂಗ್ಬಿಟ್ಟು ಹೋಗ್ತೀನಿ. ತಿಂದಿರೋ ಲೂಸ್ ಮೋಷನ್.
ಏನಾಗಿದೆ? ಏನಕ್ಕಾಯ್ತು?
ಸುಮ್ಮನೆ ದಾರಿ ಬಿಡು.
ಆಯ್ತಣ್ಣ, ಅವ್ನು ಬಿಟ್ಟೋಗೋಣ.
ಏ ಅವ್ರು ರೈಟ್ಗೆ ಹೋಗ್ತಾರೆ, ನೀವೇ ಬಿಟ್ಟೋಗ್ರಿ, ನೀವು ಲೆಫ್ಟಿಗೆ ತಾನೇ ಹೋಗೋದು. ಕೇಳೋದೇನು ಲೆಫ್ಟಿಗೆ ನಡೀರಿ.
ಲೋ ಚಾರ್ಜ್ ಖಾಲಿ ಆಗಿಬಿಡುತ್ತೆ ಕಣೋ ನೀನು ಕೂತ್ಕೊಂಡ್ರೆ.
ಏ ನಡೀರಿ ಅಲ್ಲಿ. ನೆನ್ನೆ ನಾವೆಲ್ಲ ಸುತ್ತಾಡ್ಕೊಂಬಂದಿದ್ದಕ್ಕೆ ಎಷ್ಟು ಪರ್ಸೆಂಟ್ ಖಾಲಿ ಆಯ್ತು ಬ್ರೋ? ನೆನ್ನೆ ಸಂಜೆ ನಿಮ್ಮ ಹೊಲ ಗಾಡಿನೇ ತೊಗೊಂಡೋಗಿದ್ದು.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ಹುಡುಗಿ ಮೇಲೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ ಭಾನುವಾರ. ಸೊ ಭಾನುವಾರ ದಿನ ಡ್ಯೂಟಿ ಮಾಡಬೇಕು ಅಂದರೆ ಒಂಥರ ಏನೋ ಒಂದು ಫೀಲು. ಏನಕ್ಕಪ್ಪ ಅಂದರೆ ಎಲ್ಲರೂ ಕೆ ಆಲ್ಮೋಸ್ಟ್ ಜ ಎಲ್ಲರಿಗೂ ರಜೆ ಇರ್ತದೆ. ಬಟ್ ನಮ್ಮ ಡೆಲಿವರಿ ಬಾಯ್ಸ್ ಮಾತ್ರ ಅವತ್ತು ಕೆಲಸ ಮಾಡಲೇಬೇಕು. Because ಏನಕ್ಕಪ್ಪ ಅಂದರೆ ಅವತ್ತೇ ಒಂದು ಸ್ವಲ್ಪ ಅರ್ನಿಂಗ್ಸ್ ಸ್ವಲ್ಪ ಜಾಸ್ತಿ ಆಗೋದು. ಸ್ವಿಗ್ಗಿ, ಝೊಮ್ಯಾಟೊ ಬೇರೆ ಬೇರೆ ಅಪ್ಲಿಕೇಶನಲ್ಲೆಲ್ಲ ಹೆಂಗಪ್ಪ ಅಂದರೆ ಲೈಕ್ Sunday ಅನ್ನೋದನ್ನು ಒಂಥರ ಹಬ್ಬದ ದಿವಸ, ಅಂದರೆ Sunday ಒಂಥರ ಫನ್ ಡೇ ಥರ, ಅವತ್ತೇ ಅರ್ನಿಂಗ್ಸ್ ಜಾಸ್ತಿ ಆಗೋದು. ಬಟ್ ನಾವು ಮಾಡ್ತಿರೋದು ಪೋರ್ಟರು, ರ್ಯಾಪಿಡೋ, ola, ಇದರಲ್ಲಿ ನಮಗೆ ಯಾವ ಥರ ಆಗುತ್ತೆ. ಸೊ ನಾನು ಈಗಲೇ ಹೇಳಿದ್ದೀನಿ, ಇವತ್ತು Sunday ಆಗಿರೋದ್ರಿಂದ ಅರ್ನಿಂಗ್ಸು ಇದರಲ್ಲಿ ಅಷ್ಟಕ್ಕೆ ಅಷ್ಟೇ ಇವತ್ತಾಗೋದು. ಏನಕ್ಕಪ್ಪ ಅಂದರೆ ಸಂಡೇಸು ಜಾಸ್ತಿ ಯಾರು ಯೂಸ್ ಮಾಡಲ್ಲ. ಸೊ ಬನ್ನಿ, ಫಸ್ಟ್ನೇ ರೈಡ್ ಬಿದ್ದಿದೆ. ಸೊ ಎಲ್ಲಿಂದ ಎಲ್ಲಿಗಪ್ಪ ಅಂದರೆ ಆರ್ ಟಿ ನಗರಿಂದ ಎಚ್ ಎಸ್ ಆರ್ ಲೇಔಟ್ಗೆ ನೂರ ತೊಂಬತ್ತೆಂಟು ರೂಪಾಯಿ ಇವತ್ತಿನ ಫಸ್ಟ್ನೇ ರೈಡು. ಸೊ ಬನ್ನಿ ಹೋಗಿ ಪಿಕಪ್ ಮಾಡ್ಕೊ. ನಾನು ಏಯ್ಟ್
Eight five
ಹಾಂ seven
seven one seven one one.
eight five seven ಒನ್ನಾ
ಹಾಂ.
ಸ್ನೇಹಿತರೆ. ಸೊ ನೋಡಿ, ಎಲ್ಲ ಅಪ್ಲಿಕೇಶನನ್ನು ಆನ್ ಮಾಡ್ಕೊಂಡಿದ್ದೀನಿ. ಯಾವುದಪ್ಪ ಅಂದರೆ ಪೋರ್ಟರು, ರ್ಯಾಪಿಡೋ, ಅದ್ರ ಜೊತೆಗೆ Ola ಬೈಕ್ ಟ್ಯಾಕ್ಸಿ. ಅಂದರೆ ಓಲಾದಲ್ಲಿ ಫುಡ್ ಆರ್ಡ್ರ್ ಮಾಡೋಣ ಅಂತ, ಆಮೇಲೆ ರ್ಯಾಪಿಡೋದಲ್ಲಿ ನೋಡಬೇಕು, ರ್ಯಾಪಿಡೋದಲ್ಲಿ ಆಲ್ಮೋಸ್ಟ್ ಫುಡ್ ಆರ್ಡ್ರ್ ಮಾಡೋಣ ಅಂತ.
ಸೊ ನೋಡೋಣ ಬನ್ನಿ, ಓಕೆನಾ, ಯಾವುದಾದ್ರೆ ಅದು. ಬಟ್ ನಾವು ಒಟ್ಟಿನಲ್ಲಿ ಅರ್ನಿಂಗ್ಸ್ ಎಷ್ಟಾದರೆ ಅಷ್ಟು. ಬಟ್ ಇವತ್ತು ನಾನು ಮಾಡೋದು ಫುಲ್ ಟೈಮ್ ಮಾಡೋಲ್ಲ, ಒಂದು ಸಂಜೆ ಒಂದು ಎರಡು ಗಂಟೆ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆವರೆಗೂ ಅಷ್ಟೇ ಮಾಡೋದು. ಸೊ ಅದಾದಮೇಲೆ ನಾನು ಹೋಗ್ಬಿಟ್ಟು ಸ್ವಲ್ಪ ಟ ಫ್ಯಾಮ್ಲಿಗೆ ಟೈಮ್ ಕೊಡೋಣ. ಯಾಕಂದರೆ ಪ್ರತಿದಿನ ದುಡ್ದು ದುಡ್ದು ಸಾಕಾಗ್ಬಿಡುತ್ತೆ ಗುರು, ಎಷ್ಟೇ ದುಡಿದ್ರು ನಮ್ಮ ಹತ್ರ ನಿಲ್ಲೋದಷ್ಟೇ. ಸೊ ಅಟ್ಲೀಸ್ಟ್ Sunday ಆದ್ರೂ ಫ್ಯಾಮ್ಲಿಗೆ ಸ್ವಲ್ಪ ಟೈಮ್ ಕೊಡೋಣ ಅಂತ. Sunday ಇನ್ನೊಂದು ಖುಷಿ ಏನಪ್ಪ ಅಂದರೆ ನೋಡಿ, ಫುಲ್ಲು ರೋಡ್ ರೋಡು ಫುಲ್ಲು ಖಾಲಿ ಖಾಲಿ ಇರ್ತದೆ. ನಾವು ಅದೇ ದಿನ ಇದೇ ಏನಾದರೂ ಸೋಮವಾರ ವೀಕ್ ಡೇಸಲ್ಲಿ ಬಂದ್ಬಿಟ್ರೆ ನಾವು ಅದು ಆಗೋ ಟ್ರಾಫಿಕ್ಕೇ ಬೇರೆ. ಸೊ ನೋಡಿ, ಈ ಥರ ಎಲ್ಲ ಒನ್ ವೇಲಿ ಹೋಗೋಕ್ಕೆ ಆಗಲ್ಲ. ಇಂಥ ಅಂದರೆ ಈ ಥರ ಈ ಥರ ಅದು ಮಾಡೋದು ತಪ್ಪು. ಬಟ್ ಆದರೆ ಏನು ಮಾಡ್ತೀಯಾ, ಅದೇ ನಾರ್ಮಲ್ ಡೇಸ್ ವೀಕ್ ವೀಕ್ ಡೇಸಲ್ಲಿ ಆಗಿದ್ದಿದ್ರೆ ಅವ್ನು ಯೂ ಟರ್ನ್ ಮಾಡ್ಕೊಳ್ಳೋಕ್ಕೂ ಜಾಗ ಸಿಗ್ತಾ ಇರಲಿಲ್ಲ ಈ ರೋಡಲ್ಲಿ. ಈ ರೋಡ್ ಯಾವುದಪ್ಪ ಅಂದರೆ ಏರ್ಪೋರ್ಟಿಂದ ಈ ಕಡೆ ಮೆಜ ಮೆಜೆಸ್ಟಿಕ್ ಹೋಗೋ ರೋಡು, ಗುಟ್ಟಲ್ಲಿ ಅಂತ. So near by palace ground, ಆಮೇಲೆ ಗೋಲ್ಫ್ ಮಧ್ಯೆ ಬರುತ್ತೆ. ಸೊ ಯಾರಾದರೂ ಈ ರೋಡಲ್ಲಿ ವೀಕ್ ಡೇಸಲ್ಲಿ ಓಡಾಡಿದರೆ ಸ್ವಲ್ಪ ಕಮೆಂಟ್ ಮಾಡಿ ಹೆಂಗಿರ್ತದೆ ಜ ಜಂಗುಲಿ ಅಂತ. ಇದೀಗ ನಾವು ಇರೋದು ಸಿಲ್ಕ್ ಬೋರ್ಡ್ ಬ್ರಿಡ್ಜು. ನೋಡಿ ಎಷ್ಟು ಖಾಲಿ ಖಾಲಿ ಅನಿಸ್ತಿದೆ, ಫುಲ್ಲು ಖಾಲಿ ಖಾಲಿ. ಅದೇ ನೀವು ವೀಕ್ ಡೇಸಲ್ಲಿ ಬಂದ್ಬಿಟ್ರೆ ಯಾಪ ಅರ್ಧ ಅರ್ಧ ಗಂಟೆ ಅರ್ಧ ಅರ್ಧ ಗಂಟೆ ಸಿಗ್ನಲಲ್ಲಿ ಇಲ್ಲೇ ಸಾಯಿಸೋರು. ಮತ್ತು ಈ ಬ್ರಿಡ್ಜ್ ಮೇಲೆ ಆದರೂ ಪರವಾಗಿಲ್ಲ, ಸ್ವಲ್ಪ ಮೂವಿಂಗ್ ಇರ್ತದೆ. ಬ್ರಿಡ್ಜ್ ಕೆಳಗಡೆ ಅಂತೂ ಹೋಗ್ಬಿಟ್ರೆ ಅದು ವೀಕ್ ಡೇಸಲ್ಲಂತೂ ಅದು ಮಾತಾಡೋಕ್ಕಾಗಲ್ಲ. ಬಟ್ ವೀಕ್ ಡೇಸಲ್ಲಿ ಒಂಥರ ನೆಮ್ಮದಿಯಾಗಿ ಓಡಿಸ್ಬೋದು. ನೋಡಿ ಎಷ್ಟು ಆರಾಮಾಗಿದೆ ಗಾಡಿ ಓಡ್ಸೋಕ್ಕೆ. ಬಟ್ ಏನಪ್ಪ ಅಂದರೆ ವೀಕ್ ಡೇಸ್ ಥರ ವೀಕೆಂಡಲ್ಲಿ ಸ್ವಲ್ಪ ಕಮ್ಮಿ ಆಡೋದು ರ್ಯಾಪಿಡೋ, ಪೋರ್ಟರು ಇದರಲ್ಲಿ. ಸ್ನೇಹಿತರೆ, ಸೊ ಫಸ್ಟ್ನೇ ರೈಡು ಇನ್ನೂರ ಹತ್ತು ರೂಪಾಯಿ. Thank you. Helmet. So ಫಸ್ಟ್ನೇ ರೈಡು ಇನ್ನೂರ ಹತ್ತು ರೂಪಾಯಿ. ಅಣ್ಣ ಎಲ್ಲೆಲ್ಲಿ ಇಟ್ಕೊಂಡಿದ್ದ ಗೊತ್ತಿಲ್ಲ, ನೋಟ್ನ ಫುಲ್ಲು ಮಡಿಸ್ಬಿಟ್ಟಿದ್ದಾನೆ. ಸರಿ ಓಕೆ ಬನ್ನಿ. ಟಿಫನ್ ಅಂತೂ ಆಯಿತು. ಸೊ ಟಿಫನ್ ಮಾಡಿದೆ, ಯಾವುದೋ ಆರ್ಡ್ರು ಬಂದಿಲ್ಲ. ಸೊ ವೆಯ್ಟ್ ಮಾಡಿ, ಇನ್ನು ನಂಗೆ ಗೊತ್ತಿತ್ತು ಆರ್ಡ್ರ್ ಬರೋಕ್ಕೆ ಟೈಮ್ ತಗೊಳುತ್ತೆ ಅಂತ. ಸೊ ಅಷ್ಟರೊಳಗಡೆ ಟಿಫನ್ ಮಾಡೋಣ ಅಂತ ಮಾಡಿದೆ. ಸೊ ಇದೊಂದು ಚಿಕ್ಕ ಹೋಟ್ಲಲ್ಲಿ ಟೇಸ್ಟ್ ಓಕೆ, ಮೂವತ್ತು ರೂಪಾಯಿ ಎರಡು ದೋಸೆ. ಟಿಫನ್ ಆಯಿತು. ಸೊ ಈಗ ಒಂದು ಒಳ್ಳೆ ಟೀ ಕುಡಿಬೇಕು. ಸೊ ಇಲ್ಲೇ ಕುಡಿಯೋಣ, ಇಲ್ಲೇ ಹಾಕ್ಕೊಳ್ಳೋಣ. ಇಲ್ಲಿಲ್ಲ, ಏನಕ್ಕಪ್ಪ ಅಂದರೆ ಕುತ್ಕೊಳ್ಳೋಕೆ ಜಾಗ ಬೇಕಪ್ಪ ಟೀ ಕುಡಿಯೋಕ್ಕೆ. ಒಂದು ಒಳ್ಳೆ ಜಾಗ ನೋಡಿಕೊಂಡು ಹಾಕೊಂಬಿಡೋಣ. ಸೊ ಒಂದು ಒಳ್ಳೆ ಟಿಫನ್ ತಿಂದಾಗ ಅದಾದಮೇಲೆ ಒಂದು ಟೀ ಕುಡಿದ್ಬಿಟ್ರೆ ಒಂಥರ ಸಮಾಧಾನ, ನೆಮ್ಮದಿ, ಒಂಥರ ಏನೋ ಮೈಂಡು ತಲೆನೋವು ಬಂದ್ಬಿಡ್ತದೆ ಟೀ ಕುಡ್ದಿಲ್ಲ ಅಂದರೆ, ಯಾಕೋ ಗೊತ್ತಿಲ್ಲಪ್ಪ.
ಡ್ಯೂಟಿ ಆನಲ್ಲೇ ಇದೆ, ಯಾವುದೋ ಆರ್ಡ್ರ್ ಬೀಳ್ತಾ ಇಲ್ಲ. ಸರಿ ಆಯಿತು ಅಂತ ಟೀ ಕುಡಿಯೋಣ ಅಂತ ಟೀ ಕುಡಿಯೋಣ ಅಂತ ಹೋಗಿ ಟೀ ತೊಗೊಂಡು ಕೂತ್ಕೊಂಡೆ. ಸೊ ಎಲ್ಲನೂ ಅಪ್ಲಿಕೇಶನ್ಸು ಆನಲ್ಲೇ ಇದೆ, ಯಾವುದೂ ಡ್ಯೂಟಿ ಬರ್ತಾ ಇಲ್ಲ. ನಾನಿರೋದು ಈಗ ಜಾಗ actually H S R layout. So ಇಲ್ಲಿ ಆರ್ಡರ್ಸ್ಗೆ ಒಂಥರ ಹೈಪ್ ಇರೋ ಏರಿಯಾ, ಅಂದರೆ ಲೈಕ್ ಯಾವಾಗ ಹೋದರೂ ಈ ಏರಿಯಾದಲ್ಲಿ ಆರ್ಡರ್ ಸಿಕ್ಕೇ ಸಿಗುತ್ತೆ ಅನ್ನೋವಂಥ ಏರಿಯಾ ಇದು. ಆದರೆ ಇಲ್ಲಿ ಬಂದು ಫುಟ್ಪಾತ್ ಮೇಲೆ ಕೂತ್ಕೊಂಡು ಕಾಯೋ ಪರಿಸ್ಥಿತಿ ಇವತ್ತು. ಏನಕ್ಕಪ್ಪ ಅಂದರೆ ಸಂಡೇಸು ಈ ರೀತಿ ಆಗೋದು, ಕಂಪ್ನಿಗಳು ಆಲ್ಮೋಸ್ಟ್ ಲೀವ್ಸ್ ಇರ್ತವೆ. ಸೊ ಕಂಪ್ನಿ ಲೀವ್ ಇರೋದ್ರಿಂದ ಕೆಲವು ರ್ಯಾಪಿಡೋ ಅಲ್ಲಿ ಆರ್ಡ್ರ್ ಬರೋಲ್ಲ, ಅದಾದಮೇಲೆ ಪೋರ್ಟ್ರಲ್ಲೂ ಅಷ್ಟಕ್ಕಷ್ಟೇ ಆರ್ಡ್ರ್ ಬರೋದು, ಅದೇ reason.
O T P O T P sorry
Six three nine eight.
okay
Yeah, how would you put the okay? I have to verify. Thank you so much.
thank you. ಪೋರ್ಟ್ರಲ್ಲಿ ಒಂದು ಜಾಲಲ್ಲಿಗೆ ಬೀಳ್ತಾ ಇದೆ ಇನ್ನೂರ ಅರವತ್ತಾರು ರೂಪಾಯಿ. ಇನ್ನು ಮೂರು ಸೆಕೆಂಡು, ಎರಡು ಸೆಕೆಂಡು, ಒಂದು ಸೆಕೆಂಡು ಸಿಕ್ತು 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 ಫೈನಲಾಗಿ ಹೆಂಗೋ. ಸೊ ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ? ಏಳ್ನೂರ ಐವತ್ತು ಮೀಟ್ರ್ ಅಷ್ಟೇ. ಸೊ ಬನ್ನಿ ಹೋಗೋಣ, ಪಿಕಪ್ ಮಾಡೋಣ. ಫೈನಲಾಗಿ ಒಂದು ಪೋರ್ಟ್ರಲ್ಲಿ ಲಾಂಗ್ ಆರ್ಡ್ರ್ ಸಿಕ್ತು. ತುಂಬ ದಿವಸ ಆದಮೇಲೆ ಅನ್ಕಲೆ ನನಗೆ ಪೋರ್ಟ್ರಲ್ಲಿ ಆರ್ಡ್ರ್ಗಳೇ ಸಿಗ್ತಾ ಇರಲಿಲ್ಲ. ಯಾವ ರೇಂಜಿಗೆ ಬೇಜಾರಾಗ್ಬಿಟ್ಟೋದಂದರೆ, ಸೊ ನನಗೆ ಈ ಜೀವನ ಬೇಕನ್ನಿಸೋ ಅಷ್ಟು ಬೇಜಾರಾಗ್ಬಿಡೋದು. ಬರೀ ಚಿಕ್ಕ ಚಿಕ್ಕ ಆರ್ಡ್ರ್ ಕೊಡೋಣ, ಆ ಆರ್ಡ್ರ್ಗಳು ಮಾಡೋಕ್ಕೂ ಬೇಜಾರು. ಏನಕ್ಕಪ್ಪ ಅಂದರೆ ಪಿಕಪ್ಪೇ ಮೂರು ಕಿಲೋಮೀಟ್ರ್ ಆಗ್ಬಿಡ್ತಾನೆ, ಬಟ್ ಡ್ರಾಪ್ ಮೂರು ಕಿಲೋಮೀಟ್ರ್ ಆಗ್ಬಿಟ್ಟು ನಲ್ವತ್ತು ರೂಪಾಯಿ ಕೊಟ್ಟರೆ ಯಾರಿಗೂ ಹೋಗ್ತಾರೆ. ಸೊ ಬೇಜಾರಿಂದ ಮಾಡೋದೇ ಬಿಟ್ಬಿಟ್ಟಿದೆ. ಸೊ ಫೈನಲಾಗಿ ಇವತ್ತೊಂದು ಪೋರ್ಟ್ರಲ್ಲಿ ಜಾಲಲ್ಲಿ ಕಡೆ ಬಿದ್ದಿದೆ. ಸೊ ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ, ಏನಿದೆ ಐಟಮ್ ನೋಡೋಣ ಬನ್ನಿ.
ಸ್ನೇಹಿತರೆ, ಸೊ ಪೋರ್ಟರ್ ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಕಸ್ಟಮರ್ ಹೇಳ್ತಾರೆ ಟೂ ಮಿನಿಟ್ಸ್ ವೆಯ್ಟ್ ಮಾಡಿ ಸರ್, ಐಟಮ್ ರೆಡಿ ಮಾಡ್ತಿದ್ದೀವಿ ಅಂತ. ಸೊ ಓಕೆ, ವೆಯ್ಟ್ ಮಾಡೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಅಪರೂಪಕ್ಕೆ ಒಂದು ಆರ್ಡರ್ ಸಿಕ್ಕಿದೆ, ವೆಯ್ಟ್ ಮಾಡಿಲ್ಲ ಅಂದರೆ ಆಗಲ್ಲ. ಸೊ ಬರ್ತಾರೆ ಕಸ್ಟಮರು, ನೋಡೋಣ ಒಂದೆರಡು ನಿಮಿಷ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಪೇಮೆಂಟು
Payment నేను ఫోన్పే చేస్తాను.
ಮೇ ನೀವು ಮಾಡ್ತೀರಾ? ನೀವೇನಾ?
నేను.
ಓಕೆ, ಎರಡು ನಿಮಿಷ ತಗೊಬಂದು ಕೊಡ್ತೀನಿ ಅಂದು ಪುಣ್ಯಾತ್ಮ ಈ ಬಾಕ್ಸ್ನ ಕರೆಕ್ಟಾಗಿ ಹತ್ತು ನಿಮಿಷ ಆದಮೇಲೆ ತಗೊಂಬಂದರು. ಏನಾದರೂ ಮಾತಾಡೋಣ ಅಂದರೆ ಅವರು ತೆಲುಗು, ನಾವು ಕನ್ನಡ. ಸೊ ನನಗೆ ತೆಲುಗು ಬರುತ್ತೆ, ಬಟ್ ಆದರೆ ನಾನು ತೆಲುಗು ಅಲ್ಲಿ ಅವ್ರ ಹತ್ರ ಮಾತಾಡೋಕ್ಕೆ ಹೋಗಲ್ಲ. ಅವರಾಗ ಅವ್ರು ಟ್ರೈ ಮಾಡಿದ್ರೆ ಇದು ಮಾಡ್ಬೋದು ಅಷ್ಟೆ. ಸರಿ ಓಕೆ ಬನ್ನಿ, ಪಿಕಪ್ ಮಾಡಿದ್ದೀನಿ ಐಟಮು ಜಾಲಲ್ಲಿ. ಎಲ್ಲಪ್ಪ ಇದು ಅಂದರೆ ಅಬ್ಬಿಗೆರೆ, ಅಬ್ಬಿಗೆರೆ ಅಲ್ಲ ಇದು, ಸಿಂಗ್ ಯಾವುದದು ಯಾವುದೋ ಅದು
ಥೂ ಬಾಯಲ್ಲಿದೆ ಬತ್ತಲ್ಲ. ಸಿಂಗಾಪುರ, ನಿಯರ್ ಬೈ ಸಿಂಗಾಪುರ ಹೋಗೋಣ ಬೈ. ಈಗ ನಾವು ಆರ್ಡರ್ ತೊಗೊಂಡು ಹೋಗ್ತಿರೋದು ಸಿಂಗಾಪುರ, ಬೆಂಗಳೂರಿನಲ್ಲಿರೋ ಸಿಂಗಾಪುರ. ತೋರಿಸ್ತೀನಿ ಬನ್ನಿ. Helmet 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 Thank you thank you sir.
Thank you
ತಗೊಳ್ಳಿ. ಹಲೋ ಸರ್, ಡ್ರಾಪ್ అయింది ಪೇಮೆಂಟ್. ಹಾಂ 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 ಎಂಡ್ అయింది.
ಪೋರ್ಟರಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಯಾವುದು ಆರ್ಡ್ರ್ ಬಂದಿಲ್ಲ. ಸರಿ ಅಂತ Ola ಫುಡ್ ಆರ್ಡ್ರ್ ಮಾಡಿದೆ. ಸೊ ಓಲಾದಲ್ಲಿ ಫುಡ್ ಆರ್ಡ್ರ್ ಬಿತ್ತು. ಸೊ ಪಿಕಪ್ ಮಾಡೋಣ ಅಂತ ಹೋದೆ. ಸೊ ಇಲ್ಲಿ ನೋಡಿದ್ರೆ ಸರ್ ಎರಡು ಐಟಮ್ ಇದೆ, ಸೊ ವೆಯ್ಟ್ ಮಾಡಿ, ಇನ್ನೊಬ್ರು ಆರ್ಡ್ರ್ ಇದೆ, ಅದಾದಮೇಲೆ ನಿಮಗೆ ಕೊಡ್ತೀನಿ ಅಂದರು. ಸರಿ ಅಂತ ವೆಯ್ಟ್ ಮಾಡಿದೆ. ಬರೋಬ್ಬರಿ ಕರೆಕ್ಟಾಗಿ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿಸಿದ್ರು. ನನಗೆ ಅವ್ರಿಗೆ ಬೈಬೇಕೋ ಇಲ್ಲ ಸುಮ್ಮನೆ ಇರಬೇಕೋ ನನಗೆ ಅಂತೂ ಗೊತ್ತಿಲ್ಲ. ಏನಕ್ಕಪ್ಪ ಅಂದರೆ ಇಲ್ಲಿ ನೋಡಿ, ಇವಾಗ ಒಂದು ಆರ್ಡ್ರ್ ತೊಗೊಂಬಂದು ಕೊಟ್ಟರು ನನಗೆ. ಸೊ ಅಲ್ಲಿ ನೋಡಿದ್ರೆ ಒಂದೇ ಒಂದು ಐಟಮ್ ಮಾಡವ್ರೆ, ಬಟ್ ಅಲ್ಲಿ ಇದ್ದಿದ್ದು ಎರಡು ಐಟಮು. ಸರಿ ಅಂತ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿಸಿದೆಲ್ಲ ಮತ್ತೆ ಹತ್ತು ನಿಮಿಷ ವೆಯ್ಟ್ ಮಾಡು ಅಂದರು. ನನಗೆ ನಿಜ ಹೇಳ್ಬೇಕು ಅಂದ್ರೆ ಕೋಪ ಬರ್ತಾಯಿದೆ. ಬಟ್ ಆದರೆ ಆ ಯಪ್ಪ ನನ್ನ ಹತ್ರ ಮಾತಾಡಿದ್ದು ನೋಡಿದ್ರೆ ನನಗೆ ಅಂದರೆ ಒಂಥರ ಬೇಜಾರಾಗೋಯ್ತು ನನಗೆ. ಏನಕ್ಕಪ್ಪ ಅಂದರೆ ಅಷ್ಟು ಆರ್ಡರ್ಸು ಒಬ್ಬನೇ ಮಾಡಿಕೊಡ್ತಿದ್ದ. ಸರಿ ಆಯಿತು ಹೋಗಲಿ ಅಂತ ಪಿಕಪ್ ಮಾಡಿಕೊಂಡು ಡ್ರಾಪ್ ಲೊಕೇಶನ್ ಹತ್ರ ಬಂದರೆ ಅದೇನೋ ಅಂತಾರಲ್ಲ, ಟೈಮ್ ಸರಿ ಇಲ್ಲ ಅಂದಾಗ ಏನು ಮಾಡಿದ್ರು ಉಲ್ಟಾ ಹೊಡಿತದೆ ಅಂತ ಅಂತೀವಲ್ಲ, ಆ ಥರ ಅಲ್ಲಿ ಪಿಕಪ್ ಮಾಡೋಕ್ಕೆ ಅರ್ಧ ಅವರ್ ಮಾಡೋ ವೆಯ್ಟ್ ಮಾಡಿ ಪಿಕಪ್ ಮಾಡ್ಕೊಂಡು ಬಂದರೆ ಇಲ್ಲಿ ನೋಡಿದ್ರೆ ಕಸ್ಟಮರ್ ಫೋನೇ ಎತ್ತಾ ಇಲ್ಲ. ಹತ್ತತ್ರ ಒಂದು ಇಪ್ಪತ್ತು ಸರಿ ಫೋನ್ ಮಾಡಿದ್ದೀನಿ, ಕಸ್ಟಮರ್ ಕೇರ್ ಅವರಂತೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಥೂ ಹೋಗಪ್ಪ, ಬೇಜಾರಾಗೋಯ್ತು. ಕಸ್ಟಮರ್ಗೆ ಒಂದು ಇಪ್ಪತ್ತು ಸರಿ ಕಾಲ್ ಮಾಡಿದ್ದೀನಿ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಕಸ್ಟಮರ್ ಕೇರ್ಗೆ ಕಾಲ್ ಮಾಡ್ತಾ ಇದ್ದೀನಿ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಕರೆಕ್ಟಾಗಿ ಇಲ್ಲೊಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿಸಿದ್ರು. ಕಸ್ಟಮರ್ ಬಂದರು, ಬಂದಮೇಲೆ ಕಸ್ಟಮರ್ ಯಾವ ಥರ ಮಾತಾಡಿದ್ರು ಅಂತ ನೀವೇ ನೋಡ್ರಪ್ಪ.
इधर इधर है वो सर. ओ टी पी बोलिए सर. क्या सर, हाफ एन आवर हो गया सर.
रुकिए रुकिए, आपको बोलता हूँ। ओ टी पी मैसेज में बोलता है क्या?
भी है ना
Two one five one.
इधर से सर स्कैम आता है उसको।
आप कॉल करो एक बार।
कॉल हो गया ना ऑर्डर का।
ऑर्डर हो गया ना?
हाँ, मुझे मेरे नंबर पे कॉल करो एक बार।
तुमका नंबर मेरे पास नहीं आता सर, एक कंपनी से कंपनी तो आता तुमको।
सिम एक ही है ना आपका?
तो ये, ये मेरा नंबर नहीं, तुम्हारा नंबर मेरे को सही हो सही नहीं होता।
अच्छा।
ओला कंपनी से वो तुमको कॉल है ना,
अच्छा, कॉल करो एक बार।
कॉल ऑर्डर कंप्लीट हो गया ना सर।
और आप आ, कॉल आ रहा है ना, इधर दिखा रहा है स्कैम।
हाँ, एक बार कॉल उठाए तो क्या होगा था सर?
रिपोर्ट। रिस्क रहता है ना, कहीं कुछ हो गया तो।
क्या रिस्क है सर? मेरे को मेरे को हाफ एन आवर हो गया ना, मेरे को क्या हुआ था ना, दिमाग खराब हुआ था ना।
अरे मैं भी तो वेट कर रहा हूँ खाने का। स्कैम आ रहा है इसलिए मैं नहीं उठा रहा हूँ डर से।
चले सर, क्या स्कैम आता सर, उसको बोलो कहाँ ओला वाला को। ठीक है, ए नेक्स्ट टाइम एक बार कॉल उठाए सर प्लीज़.
ठीक है। ठीक है।
ಇವತ್ತು Sunday, ಅಷ್ಟೊಂದು ಪೋರ್ಟ್ರಲ್ಲಿ ಆರ್ಡರ್ಗಳಿಲ್ಲ ಮತ್ತು ಇದರಲ್ಲಿ ಇಲ್ಲ ಅಂದ್ಬಿಟ್ಟು ಓಲಾದಲ್ಲಿ ಫುಡ್ ಆರ್ಡರ್ ಆದರೂ ಮಾಡೋಣ ಅಂತ ಬಂದೆ. ಸರಿಯಾಗಿ ಇಕ್ಕಿಸ್ಕೊತಾ ಇದ್ದೀನಿ. ಇರ್ಲಾರ್ದೆ ಇರುವೆ ಬಿಡ್ತಾರಲ್ಲ, ಅಲ್ಲ ಇರ್ಲಾರ್ದೆ ಇರುವೆ ಬಿಡ್ಕೊತೀವಲ್ಲ, ಇದೇ ಅನಿಸುತ್ತೆ.
ಆ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಇನ್ನೊಂದು ಆರ್ಡ್ರ್ ಬಂತು, ಪಿಕಪ್ ಮಾಡೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಇವರು ಇವರು ಅದೇ ರಾಮಾಯಣನೇ. ಸೊ ಇಪ್ಪತ್ತೈದು ನಿಮಿಷ ವೆಯ್ಟ್ ಮಾಡಿಸಿದ್ರು. ನನಗಂತೂ ಬೇಜಾರೇ ಆಗೋಯ್ತು. ಸೊ ಈ ಸವಾಸನೆ ಬೇಡ ಅಂತ ಈ ಆರ್ಡ್ರ್ ಕೊಟ್ಟು ಡ್ಯೂಟಿನೂ ಆಫ್ ಮಾಡಿಬಿಟ್ಟೆ. ಸೊ ನಿಜ ಹೇಳ್ತೀನಿ, Sunday ಹೊತ್ತು ಫುಡ್ ಆರ್ಡರ್ಸ್ ಮಾಡೋದೇ ಬೆಟರು. ಅಂದರೆ ಸ್ವಿಗ್ಗಿ, ಝೊಮ್ಯಾಟೊ ಈ ಥರ ಮಾಡೋದೇ ಬೆಸ್ಟು. ಬೇರೆ ಅಪ್ಲಿಕೇಶನ್ಸು ಈ ಥರ ಅಷ್ಟಕ್ಕಷ್ಟೇ. ಸೊ ನಾರ್ಮಲ್ ಟೈಮಲ್ಲಿ ಆದಂಗೆ ಆಗಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಬೈ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.